ನಮಸ್ಕಾರ ದೇವರು, 7 ಕೋಟಿ ಕನ್ನಡಿಗರಿಗೆ ನಿಮ್ಮ ಹುಡುಗ ಸಂತೋಷ್ ಆರಾಧ್ಯ ಮಹಾರಾಜ್ ಮಾಡುವ ನಮಸ್ಕಾರ. 2020ನೇ ಇಸ್ವಿಯಲ್ಲಿ ನಮ್ಮ ಸಂಸ್ಥೆ SS News, Social Service News ಅಂತ ನಾವೊಂದು ಸ್ಥಾಪನೆ ಮಾಡಿದ್ವಿ. ಇಂದಿಗೆ 5 ವಸಂತಗಳು ತುಂಬಿದೆ. ಈ ಒಂದು 5 ವಸಂತಗಳಲ್ಲಿ ದಿನಕ್ಕೆ 250ರಿಂದ 200 ಕಿಲೋಮೀಟರ್, ಅಂದ್ರೆ ವಾರಕ್ಕೆ ಆಲ್ಮೋಸ್ಟ್ 1,500 ಕಿಲೋಮೀಟರ್, ತಿಂಗಳಿಗೆ ಹತ್ತತ್ರ ಆಲ್ಮೋಸ್ಟ್ ನಿಮ್ಗೆ ಲೆಕ್ಕ ಹಾಕಿದ್ರೆ 6,000ದಿಂದ 7,000 ಕಿಲೋಮೀಟರ್, 5 ವರ್ಷಕ್ಕೆ ಆಲ್ಮೋಸ್ಟ್ 7ರಿಂದ 8 ಲಕ್ಷ kilometre all over the state, Karnataka state, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಸಂಚಾರ ಮಾಡಿ ನಿಮ್ಮ ಮನೆಯ ಮಗ, ನಿಮ್ಮ ಹುಡುಗ, ಸೊ ಆಲ್ಮೋಸ್ಟ್ ಎಲ್ಲಾ ತರ ಪ್ರೋಗ್ರಾಮ್ಸ್ ನ ಕವರೇಜ್ ಮಾಡುವ ಮುಖಾಂತರ ಸಿಟಿ ರೌಂಡ್, ಕ್ಯಾಲೆಂಡರ್ ಅಭಿಯಾನ, ನಿಮ್ಮವರು ನಿಮ್ಮ ಕಾರ್ಯಕ್ರಮ, ಮತ್ತೆ ಹಲವಾರು ಕಾರ್ಯಕ್ರಮ, ಸಭೆ ಸಮಾರಂಭಗಳಲ್ಲಿ, ಮತ್ತೆ ರಾಜಕೀಯ ನಾಯಕರುಗಳ ಸಮಾರಂಭಗಳಲ್ಲಿ ಆಗಿರ್ಬೋದು, ಸೊ ನಮ್ಮ ಸಾಂಸ್ಕೃತಿಕ ಧಾರ್ಮಿಕ ಸಮಾರಂಭಗಳಲ್ಲಾಗಿರ್ಬೋದು, ಎಲ್ಲಾ ಊರು ಕೇರಿ ಬೀದಿ ಎಲ್ಲ ಸುತ್ತಾಡಿದಾನೆ. ಸೊ ವಿಶೇಷವಾಗಿ ಆಲ್ಮೋಸ್ಟ್ ನಮ್ಮ ಬೆಂಗಳೂರು ಜಿಲ್ಲೆ, ರಾಮನಗರ ಜಿಲ್ಲೆ, ಕನಕಪುರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮದ್ದೂರು, ಮಳವಳ್ಳಿ, ಮತ್ತೆ ನಮ್ಮ ಮೈಸೂರು ಜಿಲ್ಲೆ, ಈ ಕಡೆ ಎಲ್ಲಾ ಊರ ಹಬ್ಬ, ಜಾತ್ರಾ ಮಹೋತ್ಸವ ಆಗಿರ್ಬೋದು, ಸೊ ಬರ್ತ್ಡೇ ಪಾರ್ಟೀಸ್ ಗಳಾಗಿರ್ಬೋದು, ನಮ್ಮ ಸ್ನೇಹಿತರು, ಆಪ್ತ ಮಿತ್ರರು, ಬಂಧು ಬಳಗದವ್ರು ಕರೆದಿರೋ ಕಡೆ ಎಲ್ಲಾ ಕಡೆ ಹೋಗಿ ಅವ್ರು ಕೊಟ್ಟಿರುವಂತ ಒಂದು ಕಾಣಿಕೆ, ಗೌರವಧನನ ಸ್ವೀಕರಿಸಿ ನಿಸ್ವಾರ್ಥವಾಗಿ, ನಿಸ್ವಾರ್ಥ ಸೇವೆಯಿಂದ ಆಲ್ಮೋಸ್ಟ್ 5 ವಸಂತಗಳು ತುಂಬಿದೆ. ಈ ಒಂದು ಶುಭ ಸಂದರ್ಭದಲ್ಲಿ, ಯಾಕಂದ್ರೆ ನಾನ್ ಜರ್ನಲಿಸಮ್ಗೆ ಮತ್ತೆ ಇಲ್ಲ ಈ ಮೀಡಿಯಾ ಫೀಲ್ಡ್ ಬರ್ಬೇಕಂತ ಉದ್ದೇಶ ನಂದು ಇರ್ಲೇ ಇರ್ಲಿಲ್ಲ. ಸೊ ಆಲ್ಮೋಸ್ಟ್ ತುಂಬಾ ವರ್ಷದಿಂದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಒಂದು ನಿರೂಪಣೆ ಮಾಡಿ, ಬೇರೆ ಬೇರೆ ಕ್ಷೇತ್ರ, ಯಾಕಂದ್ರೆ ವಿಭಿನ್ನ ನಿರೂಪಣೆ ಮಾಡ್ತಾ ಇದ್ವಿ. ಅದ್ ನಂದೇ ಆದ ಒಂದು ವಿಶೇಷ ಶೈಲಿನ ಬಳಸ್ಕೊಂಡು ನಮ್ಗೆ ಯಾರು ಟ್ರೈನ್ ಅಪ್ ಮಾಡ್ಲಿಲ್ಲ, ಯಾರು ಮಾರ್ಗದರ್ಶನ ಮಾಡ್ಲಿಲ್ಲ. ನಮ್ಗೇನ್ ಬಂತೋ ನಮ್ಮ ಓನ್ ಆಗಿ, ಸೆಲ್ಫ್ ಮೇಡ್ ಆಗಿ ನಾನು ಆಲ್ಮೋಸ್ಟ್ ಸುಮಾರು ಇನ್ವಾಲ್ವ್ಮೆಂಟ್ಸ್ ಮಾಡುವ ಮುಖಾಂತರ, ಸೊ ಎಲ್ಲೇ ತಪ್ಪು ಆಗಿದ್ರು ಎಲ್ಲ ತಿದ್ದಿ ತೀಡಿ ಆಲ್ಮೋಸ್ಟ್ ಜನತೆ ಸಹಕರಿಸಿದ್ರ. ದೇವರು, ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಸಂಸ್ಥೆಗೆ ಆಲ್ಮೋಸ್ಟ್ ನೆರವಾದಂತ, ಕಾಣಿಕೆ ಕೊಟ್ಟಂತ ಎಲ್ಲ ಗುರು ಹಿರಿಯರ್ನ, ಅಕ್ಕ ತಂಗಿ ಅಣ್ಣ ತಮ್ಮಂದಿರ್ನ ನಾವು ಸ್ಮರಿಸುವ ಮುಖಾಂತರ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಬೆಳೆಸೋದು ನಿಮ್ ಕೈಲಿದೆ, ನಿಮ್ಮ ಹುಡುಗನ ಬೆಳೆಸೋದು ನಿಮ್ ಕೈಲಿದೆ. ನಾವು ನಿಸ್ವಾರ್ಥ ಸೇವೆಗೆ ಆಲ್ಮೋಸ್ಟ್ ಭಗವಂತ ಯಾವಾಗ ನಮ್ಗೆ ದೊಡ್ಡ ಮಟ್ಟದ ಯಶಸ್ವಿ ಕೊಡ್ತಾನೋ, ಯಶಸ್ ಕೊಡ್ತಾನೋ ಅವನಿಗೆ ಬಿಟ್ಟಿದ್ದು ಪರಮಾತ್ಮನ್ಗೆ. ಬಟ್ ನಮ್ಮ ನಿಸ್ವಾರ್ಥ ಸೇವೆ ನಿರಂತರವಾಗಿ ನಡೀತಾ ಇದೆ. ಮಟ್ಟದಲ್ಲಿ ಏನೇ ಮಾಡ್ಬೇಕಂದ್ರು, ಬದಲಾವಣೆ ತರ್ಬೇಕಂದ್ರು ಅದು ನಿಮ್ಮ ಕಡೆಯಿಂದ. ಸೊ ಹಾಗಾಗಿ ನಿಮ್ಮ ನೆರವು ನಮ್ಗೆ ಬೇಕಾಗಿದೆ. 7 ಕೋಟಿ ಕನ್ನಡಿಗರೇ ನಮ್ಮ ಶಕ್ತಿ, ನಮ್ಮ ಆಸ್ತಿ ಅಂತ ಪ್ರಾರ್ಥಿಸ್ತಾ, ನಿಮ್ಮ ಸಲಹೆ ಸೂಚನೆ, ನಿಮ್ಮ ಹುಡುಗನ ಮೇಲೆ ಇರ್ಲಿ, ಬೆಳೆಸಿ, ಹರಿಸಿ, ಪ್ರೋತ್ಸಾಹಿಸಿ. ಹೊಸ ಹೊಸ ವಿನೂತನ ಶೈಲಿಯಲ್ಲಿ ನಮ್ಮ ನಿರೂಪಣೆ ಬರುತ್ತೆ. ನೆಕ್ಸ್ಟ್ ಸೀಸನ್ಸ್ ವೈಸ್ ಅಲ್ಲಿ 5 ವಸಂತ, ಇಲ್ಲಿವರೆಗೂ ನಮ್ಮ ಹರಿಸಿದಂತ 5 ವಸಂತ ತುಂಬಿರುವಂತ ಈ ಸಂದರ್ಭದಲ್ಲಿ ವಿಡಿಯೋ ಮಾಡುವ ಮುಖಾಂತರ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರ್ಲಿ ಅಂತ ಪ್ರಾರ್ಥಿಸುವ ಮುಖಾಂತರ ವಿನೂತನ ಕಾರ್ಯಕ್ರಮಗಳಾಗಿರ್ಬೋದು, ವಿನೂತನ ರೂಪಶೈಲಿ ಆಗಿರ್ಬೋದು, ವಿನೂತನ ವಿಸ್ತಾರಗಳಾಗಿರ್ಬೋದು. ಯಾಕಂದ್ರೆ ಕ್ಯಾಲೆಂಡರ್ ಅಭಿಯಾನ, ನಿಮ್ಮವರು ನಿಮ್ಮ ಕಾರ್ಯಕ್ರಮ, ಸೊ ಹಲವಾರು ಸುದ್ದಿಗಳು ಬೇರೆ ತರ ಕವರೇಜ್ ಮಾಡಿರೋದು ನಮ್ಮ ಸಂಸ್ಥೆಯಲ್ಲೇ ಫಸ್ಟ್ ಅಂತಾನೆ ಹೇಳ್ಬೋದು. ಸೊ SS news ಅಲ್ಲೇ ಅದು ಫಸ್ಟ್ ಆಗಿ ಬಂದಿದೆ. ಯಾಕಂದ್ರೆ ಸೋಷಿಯಲ್ ಸರ್ವಿಸ್ ನ್ಯೂಸ್ ನಮ್ಗೆ ತಳಮಟ್ಟದಿಂದ, ಕಟ್ಟಕಡೆಯ ವ್ಯಕ್ತಿಯಿಂದ ಅವರ ಬಡವ, ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಅರ್ಥಕೊಂಡು ಬೆಳೆದಿರೋದ್ರಿಂದ ಒಂದು ಕೊಡುಗೆ, ಒಂದು ಶಕ್ತಿಯಾಗಿ ಒಂದು ಸಂಸ್ಥೆ ಮುನ್ನುಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸ್ಟುಡಿಯೋ ಆಗಿರ್ಬೋದು, ನಿಮ್ಮ ಕಾಣಿಕೆ ಮುಖಾಂತರ ನಮ್ಗೆ ಒಂದು ವ್ಯಾನ್ ಆಗಿರ್ಬೋದು ಓಡಾಡ್ಲಿಕ್ಕೆ. ಯಾಕಂದ್ರೆ ಲಕ್ಷಾಂತರ ಕಿಲೋಮೀಟರ್ ಇದೊಂದೇ ಗಾಡಿಯಲ್ಲಿ ನಾನು ಟ್ರಾವೆಲ್ ಮಾಡಿದೀನಿ. ನಮ್ಮ ಕ್ಯಾಮ್ರಾಮನ್ ಕೆಲವು ಕಡೆ ಬರ್ತಾ ಇದ್ರು. ಮತ್ತೆ ಈಗ ಈ ಕಾಲ ಬದಲಾವಣೆ ಆಗಿದೆ, ಪರಿಸ್ಥಿತಿಗಳು ಬದಲಾವಣೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಆರ್ಥಿಕ ಸಹಾಯ ಮತ್ತೆ ಒಂದು ಸ್ಪಾನ್ಸರ್ಶಿಪ್, ಮೆಂಬರ್ಶಿಪ್ಗೆ ನಿಮ್ಮ ಒಂದು ಕಡೆಯಿಂದ ನೆರವನ್ನ ಬಯಸ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ 9986541068 ಇದು ನನ್ನ ನಂಬರ್. 24/7 ನಿಮ್ಮ ಸೇವೆಗೆ ಇರ್ತೀವಿ ಅಂತ ಹೇಳ್ತಾ, ನಮ್ಮ ವೆಬ್ಸೈಟ್ ಕೂಡ ಇದೆ, www.jmedia.in, jaimedia.inಗೆ ಲಾಗಿನ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. ಅದರಲ್ಲಿ ನಿಮ್ಗೆ ಒಂದು ಸ್ಕ್ಯಾನ್ ಮಾಡಿಬಿಟ್ಟು ನೀವು ಏನಾದ್ರೂ ಒಂದು ಕೊಡುಗೆ ಕೊಡ್ಬೋದು. ಸೊ ಒಂದು ಕಾಂಟ್ರಿಬ್ಯೂಷನ್ ಮಾಡ್ಬೋದು, ಸಂಸ್ಥೆಯ ನೆರವಿಗೆ ನೀವು ಕಾರಣೀಕರ್ತರಾಗ್ಬೋದು, ಕಾರಣೀಭೂತರಾಗ್ಬೋದು ಅಂತ ಪ್ರಾರ್ಥಿಸ್ತಾ, ಸೊ ಹೆಚ್ಚಿನ ಸಲಹೆ ಸೂಚನೆಗಳಿಗೆ ನಮ್ಮ ವೆಬ್ಸೈಟ್, ನಮ್ಮ ಮೇಲ್ ಐಡಿಗೂ ನೀವು ಮೇಲ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಯಾವುದೇ ತರ ವಿಡಿಯೋಸ್ ಇದ್ರು, ಯಾವುದೇ ತರ ಸುದ್ದಿ ಸಮಾಚಾರಗಳಿದ್ರು, ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲಾ ಕಡೆ ನಿಮ್ಮ ಹುಡುಗ ನಿಮ್ಮ ಸೇವೆಯಲ್ಲಿರ್ತಾನೆ, ನಮ್ಮ ತಂಡ ನಿಮ್ಮ ಸೇವೆಯಲ್ಲಿರುತ್ತೆ ಅಂತ ಮಹಾ ನಾಯಕರುಗಳ ಕೊಡುಗೆನ ಸ್ಮರಿಸುವ ಮುಖಾಂತರ, ಯಾಕಂದ್ರೆ "Strength is life, weakness is death" ಅಂತ ಹೇಳಿದ್ದಾರೆ. ಎದ್ದೇಳು ಗುರಿ ಮುಟ್ಟುವ ತನಕ ಎದ್ದೇಳು, ನಿಲ್ಲದಿರು ಅಂತ ಹೇಳಿದ್ದಾರೆ. ಅದೇ ತರನೇ ಹರಿಯೋ ನದಿಗೆ ಕಲ್ಲು ಬಂಡೆಗಳಾಗಿ ನಿಲ್ಲು ಅಂತ ಹೇಳಿದ್ದಾರೆ. ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಎಲ್ಲ ಒಂದು ಮಾರ್ಗದರ್ಶನ, ಪ್ರೇರಣೆಯ, ಸ್ಫೂರ್ತಿದಾಯಕವಾಗಿರುವಂತಹ ಗುರು ಹಿರಿಯರ, ಗುರುಮಾನ್ಯರ ತತ್ವ ಸಿದ್ಧಾಂತಗಳು ನಮ್ಮೊಳಗಡೆ ಅಳವಡಿಸ್ಕೊಂಡು ನಿರೂಪಣೆ ಮಾಡ್ತಿದೀವಿ. ಯಾವ್ದೋ ಒಂದು ಶಕ್ತಿ ನಮ್ಮ ಎಳ್ಕೊಂಡು ಹೋಗ್ತಾ ಇದೆ. ಇಲ್ಲಾಂದ್ರೆ ಆಲ್ಮೋಸ್ಟ್ 10 ಲಕ್ಷ ಕಿಲೋಮೀಟರ್ಸ್ ಇಷ್ಟು ದೂರ ಇಷ್ಟು ಸಂಚಾರ ಮಾಡ್ಬೇಕು. ಯಾವ್ದೋ ಒಂದು ಶಕ್ತಿನ ನಮ್ಮನ್ನ ಸ್ಫೂರ್ತಿದಾಯಕ ಮಾಡಿ ಎಲ್ಲೋ ಒಂದ್ ಕಡೆ ಮಾಡು, ನಿನ್ನಲ್ಲಿ ಒಂದು ಶಕ್ತಿ ಇದೆ ಅಂತ, ನಿನ್ನಲ್ಲಿ ಒಂದು ಸಾಮರ್ಥ್ಯ ಇದೆ ಅಂತ ಹುರಿದುಂಬಿಸುವ ಮುಖಾಂತರ, ಸೆಲ್ಫ್ ಮೋಟಿವೇಶನ್ ಮಾಡುವ ಮುಖಾಂತರ ನಾವು ಏನೋ ಒಂದು ಆಗುತ್ತೆ, ಸಕ್ಸಸ್ ಕಾಣ್ತೀಯ ಅಂತ ಎಲ್ಲೋ ಒಂದು ಯಾವ್ದೋ ಒಂದು ಶಕ್ತಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ಕೆಲಸಗಳಾಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ಇನ್ನ ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧವಾಗಿರ್ತೀವಿ, ಸದಾ ಬದ್ಧವಾಗಿರ್ತೀವಿ ಅಂತ ಹೇಳ್ತಾ, ನಿಸ್ವಾರ್ಥ ಸೇವೆಗೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, SS news ಇದು ಜನರ ಧ್ವನಿ. ನಮಸ್ತೆ.
ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಅಂಬೇಡ್ಕರ್, ಜೈ ಭಾರತ ಮಾತೆ.